ನಮಸ್ಕಾರ ಸ್ನೇಹಿತರೆ, ಬನ್ನಿ ಮಾಡೋಣ ನಾವು ಈ ದಿವಸ ಉದ್ದು ಮತ್ತು ಹುರ್ಗಡ್ಲೆ ಹಾಕಿ ಚಕ್ಲಿನ. ಇದಕ್ಕೆ ಬೇಕಾಗಿರೋ ಸಾಮಾನುಗಳು: 2 ಕಪ್ ಅಕ್ಕಿ ಹಿಟ್ಟು, ಒಂದು ಕಾಲು ಕಪ್ ಉದ್ದಿನಬೇಳೆ, ಕಾಲು ಕಪ್ಪು ಹುರ್ಗಡ್ಲೆ, ಒಂದು ಸ್ವಲ್ಪ ಮೆಣಸಿನ ಪುಡಿ, ಉಪ್ಪು, ಜೀರಿಗೆ ಮತ್ತು ಎಳ್ಳು. ಈಗ ಮಾಡೋಣ. ಒಂದು ಸ್ವಲ್ಪ ಉದ್ದಿನಬೇಳೆನ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಹಾಗೆ ಅದನ್ನ ನಾವು ಬೆಂಕಿ ಆರಿಸ್ಬಿಟ್ಟು ಒಂದು ಕಾಲು ಕಪ್ಪಷ್ಟು ಹುರ್ಗಡ್ಲೆನ ಅದಕ್ಕೆ ಮಿಕ್ಸ್ ಮಾಡೋಣ. ಅದಕ್ಕೊಂದು ಸ್ವಲ್ಪ ಮೆಣಸಿನ ಪುಡಿ ಹಾಕೋಣ. ಇದು ತಣ್ಣಗಾಗಲಿ. ತಣ್ಣಗಾದ್ರ ಮೇಲೆ ಅದನ್ನ ಗ್ರೈಂಡ್ ಮಾಡಬೇಕು. ಈಗ ಅಕ್ಕಿ ಹಿಟ್ಟನ್ನು ಒಂಚೂರು ಹುರ್ಕೊಂಡು ಹಾಕಿ ಮಾಡಿ ಸ್ವಲ್ಪ ಬಿಸಿ ಮುಟ್ಟಿಸಿ, ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕಿ, ಈಗ ನಾವು ಹುರಿದಿಟ್ಟಂಥ ಪದಾರ್ಥ ತಣ್ಣಗಾಗಿದೆ, ಅದನ್ನು ಪುಡಿ ಮಾಡಿ ಈ ಅಕ್ಕಿ ಹಿಟ್ಟಿಗೆ ಸೇರಿಸಿ, ಉಪ್ಪು ಹಾಕಿ, ಹಾಗೆ ಜೀರಿಗೆ ಮತ್ತು ಎಳ್ಳು ಸೇರಿಸಿ, ಬೇಕಾದಷ್ಟು ನೀರು ಹಾಕಿ ಚೆನ್ನಾಗಿ ನಾದ್ಕೊಂಡು ಹಿಟ್ಟು ಮಾಡ್ಕೊಳ್ಳೋಣ. ಈಗ ಚಕ್ಲಿ ಒರಳಿಗೆ ಸ್ವಲ್ಪ ಹಿಟ್ಟು ಹಾಕಿ ಇದನ್ನು ಒತ್ತಿ ಚಕ್ಲಿ ಮಾಡ್ಕೊಳ್ಳೋಣ. ಅದನ್ನ ಕಾದ ಎಣ್ಣೆಯಲ್ಲಿ ನಾವು ಚೆನ್ನಾಗಿ ಕಾಯಿಸಬೇಕು. ಎರಡು ಬದಿಯೂ ಕಾಯಿಸಬೇಕು. ನೋಡಿ, ಈ ಥರ ಎಣ್ಣೆ ನಿಂತ ಮೇಲೆ, ಕುದಿಯೋದು ನಿಂತ ಮೇಲೆ ಚಕ್ಲಿನ ನೀವು ಮೇಲಿಂದ ತೆಗಿಬೋದು. ಚಕ್ಲಿ ತುಂಬ ರುಚಿಯಾಗಿರುತ್ತೆ, ಗರಿಗರಿಯಾಗಿರುತ್ತೆ, ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಈ ಥರ ಚಕ್ಲಿ ಮಾಡಿ ನೋಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.